Good morning Vestige. ನಾನು ಡಾಕ್ಟರ್ ಹಿರೇಮಠ ಅಂತೇಳಿ, ವೆಸ್ಟೀಜ್ ಕಂಪನಿಯ ಒಂದು ಕ್ರೌನ್ ಡೈರೆಕ್ಟರ್, ಸಿಂದಗಿ. ಇಲ್ಲಿ ಒಂದು ಮಾಹಿತಿಯನ್ನು ನಾನು ರೈತರ ಮುಖಾಂತರ ಪಡೆದುಕೊಳ್ಳೋಕೆ ಬಂದಿದ್ದೀನಿ. ಇಲ್ಲಿ ಸಿಂದಗಿ ತಾಲೂಕಿನಲ್ಲಿ ಒಂದು ಹಳ್ಳಿಯಲ್ಲಿ. ಸರ್, ನಿಮ್ಮ ಹೆಸರು ರೀ?
ಮೈಬೂಬ್ ಅಂತೇಳಿ ಸರ್.
ಮೈಬೂಬ್ ಸರ್ ರೀ.
ಹ್ಞೂ.
ಸರ್, ಇಲ್ಲಿ ನಾನು ಕಳೆದ ವಾರ ನಿಮ್ಮ ಒಂದು ಈರುಳ್ಳಿ ಬೆಳೆಗೆ ನಾನು ಒಂದು ನಮ್ಮ ವೆಸ್ಟೀಜ್ ಕಂಪನಿಯಲ್ಲಿರ್ತಕ್ಕಂಥ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ನಾನು ಆಲ್ರೆಡಿ ಕೊಟ್ಟಿದ್ದೆ ಸರ್. ಕೊಡುವಾಗ ನಿಮ್ಮ ಒಂದು ಬೆಳೆಗೆ ಸಮಸ್ಯೆ ಏನಿತ್ತು ಸರ್?
ಸರ್, ನಮ್ಮದು ಬೆಳೆ ಅಗದಿ ಒಳ್ಳೆ ಹಳದಿ ಆಗಿತ್ತು ಸರ. ಮತ್ತು ಮೇಲಾಗಿ ಏನಾಗ್ತದೆ, ಸ್ವಲ್ಪ ಗಿಡ್ಗಿತ್ತು ರೀ.
ಹಾಂ ರೀ.
ಈಗ ನೀವು ಎಣ್ಣೆ ಕೊಟ್ಟಿಂದ ನಮ್ಗೆ ಏನದ ಸರ್, ಇಂಪ್ರೂವ್ ಆಗೈತೆ ರೀ. ಮತ್ತು ಒಂದು ಫೂಟ್ ಆಗೈತೆ ಸರ್ ಒಂದು ವಾರ ಒಳಗೆ.
ಹಾಂ ಹಾಂ ಹಾಂ
ಒಂದು ಚೋಟ್ ಇದ್ದಿದ್ದು ಒಂದು ಗೇಣು ಐತೆ, ಒಟ್ಟು ಒಂದು ಫೂಟ್ ಆಗೈತೆ ನೋಡಿ ಸರ್.
ಹೌದು ಸರ.
ಹ್ಞೂ ಸರ್.
ಈಗ ನೀವು 1 ರೂಪಾಯಿದೊಳಗೆ ಎಷ್ಟು ಪರ್ಸೆಂಟ್ ರಿಸಲ್ಟ್ ಬಂದ ಅಂತೀರಿ ಸರ್ ಈಗ?
ನಮ್ಗೆ 60ರಿಂದ 70% ರಿಸಲ್ಟ್ ಆಗೈತೆ ನೋಡಿ ಸರ್.
60ರಿಂದ 70% ರಿಸಲ್ಟು. ಇದು ಎಷ್ಟು ದಿವಸದೊಳಗೆ ಸರ್ ಇದು?
ಇವತ್ತಿಗೆ 6 ದಿವಸ ಐತೆ ಸರ್ ಎಣ್ಣೆ.
ಇವತ್ತಿಗೆ 6 ದಿವಸ ಆಯಿತು.
ಹ್ಞೂ ಸರ್, ಎಣ್ಣೆ ಒಳಗೆ 6 ದಿವಸ ಐತೆ.
ನೋಡಿ ವೀಕ್ಷಕರೇ, ಇಲ್ಲಿ ಬರೀ 6 ದಿವಸದೊಳಗೆ ಒಂದು ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನೇ ನೀವೆಲ್ಲ ನೋಡ್ಬೋದು. ಯಾಕಂತಂದರೆ ಕಳೆದ ವಾರ ನಾನು ಬಂದಾಗ ಒಂದು ಬೆಳೆಯಲ್ಲಿ ಲಕ್ಷಣ ಇರಲಿಲ್ಲ, ಆಮೇಲೆ ಎಲ್ಲ ಒಂದು ಬರ್ನ್ ಆಗಿತ್ತು. ಆಗಿರುವಂಥ ಸಂದರ್ಭದೊಳಗೆ ರೈತರು ಕೂಡ ನನಗೆ ಹೇಳಿದ್ರು, ನಾವು ಒಂದು ವಾರದೊಳಗೆ ನಮ್ಗೆ ರಿಸಲ್ಟ್ ತೋರಿಸ್ರಿ, ಯಾಕಂದ್ರೆ ನಾವು ವೆಸ್ಟೀಜ್ ಕಂಪ್ನಿದೊಂದು ಫುಲ್ ನಾವು ಅಡ್ವರ್ಟೈಸ್ ಮಾಡ್ತೀವಿ, ಪ್ರತಿಯೊಬ್ಬ ರೈತರಿಗೂ ಕೂಡ ತಿಳಿಸಿ ಹೇಳ್ತೀವಿ ಅಂತಂದಾಗ ನಾನು ಅವರಿಗೆ ಒಂದು Agri Nanotech, Agri 82, Agri ಹ್ಯೂಮಿಕನ್ನು issue ಮಾಡೋಗಿದ್ದೆ. ಅದರ ಜೊತೆಗೆ ಕೆಮಿಕಲ್ಸ್ಗಳನ್ನು ಕೂಡ ನಾವು ಸಜೆಸ್ಟ್ ಮಾಡಿದ್ದೀವಿ. ಎಲ್ಲನೂ ಬಳಕೆ ಮಾಡಿದಾಗ ಇಲ್ಲಿ ಬಂದಿರತಕ್ಕಂಥ ರಿಸಲ್ಟು 100% ಆಗಿ ಬಂದಿದೆ. ಯಾಕಂದರೆ ಸರ್, ಇವಾಗ ನಮ್ಮ ಪ್ರಾಡಕ್ಟನ್ನು ಬಳಸಿರಿ ನಿಮ್ಮ ಬೆಳೆಗೆ ಸರ್, ಏನು ಅನ್ನಿಸ್ತದೆ ರೀ?
ನಮ್ಗೆ ಸರ ಬೆಳವಣಿಗೆ ಚಲೋ ಅದ್ರಿ ಸರ. ಇನ್ನೂ ಒಂದು ಸ್ವಲ್ಪ ನಮ್ಗೆ ನಾಳೆ ಇನ್ನೊಂದು ಇನ್ನೊಂದು ಡೋಸ್ ಕೊಟ್ಟು ಇನ್ನೊಂದು ಸ್ವಲ್ಪ ನಮ್ಗೆ ಬೆಳೆಸ್ಬೇಕಂತ ಐತೆ ನೋಡಿ ಸರ್.
ಬೇರೆ ರೈತರಿಗೆ ಹೇಳಕತ್ತೀರಿ ಸರ್?
ಸರ್, ನೋಡಿ ನಿಮ್ಮ ಮಗಲಾಗೆ ಮತ್ತೆ ಹೊಡ್ಸಾಕ್ತೀನಿ ಸರ್ ಮಗಲ ಮುಂದೆ.
ಖುಷಿ ಅನ್ನಿಸ್ತದೆ ಸರ್ ನಮ್ಮ ಪ್ರಾಡಕ್ಟ್?
ಖುಷಿ ಸರ್. ಅದು ನೋಡೋಕೆ ನಮ್ಗೆ ಭಾಳ ಒಳ್ಳೆ. ಇದು ಕೆನಲ್ ನೀರು ಬಿಟ್ಟು ನಮ್ಗೆ ಹಳದಿ ಆಗೈತೆ ಸರ್ ಅದು.
ಹೌದು ಸರ್.
ಎಕ್ದಮ್ ಇಂಪ್ರೂವ್ ಆಗೈತೆ ಸರ್.
ಹೌದು sir.
ಹ್ಞೂ.
Thank you sir, thank you very much. ಯಾಕಂದರೆ ಇದೇ ಥರ ನಿಮ್ಮ ಥರ ಪ್ರತಿಯೊಬ್ಬ ರೈತರು ಕೂಡ ಒಂದು ವೆಸ್ಟೀಜ್ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡಿ ಒಂದು ಹೆಚ್ಚಿನ ಇಳುವರಿಯನ್ನು ಪಡೆದುಕೊಂಡು ಸಾಕಷ್ಟು ರೈತರಿಗೆ ಕೂಡ ಒಂದು ಇದರ ಮಾಹಿತಿಯನ್ನು ನೀಡಿದರೆ 100% ಆಗಿ ಯಾರ ಭೂಮಿನೂ ಇವತ್ತು ಹಾಳಾಗೋದಿಲ್ಲ. ಯಾಕಂತಂದರೆ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಏನು ಮಾಡುತ್ತೆ ಅಂತಂದರೆ ಭೂಮಿಯ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ, ಒಂದು ಒಳ್ಳೆಯ ಇಳುವರಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ರಾಸಾಯನಿಕಗಳನ್ನು ಕಡಿಮೆ ಪ್ರಮಾಣದೊಳಗೆ ಬಳಸಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಯಾಕಂದರೆ ರಾಸಾಯನಿಕವನ್ನು ಜಾಸ್ತಿ ಬಳಸಿದಾಗ ಇಳುವರಿ ಹೆಚ್ಚಿಗೆ ಬರೋದಿಲ್ಲ. ಯಾಕಂದರೆ ರೈತರಿಗೆ ಒಂದು ತಪ್ಪು ಕಲ್ಪನೆ ಏನಂತಂದರೆ, ರೈತ ನಾವು ಕೆಮಿಕಲ್ಸನ್ನು ಜಾಸ್ತಿ ಬಳಕೆ ಮಾಡಿದಾಗ ಜಾಸ್ತಿ ಇಳುವರಿ ಬರುತ್ತೆ ಅಂತೇಳಿ ತಪ್ಪು ಕಲ್ಪನೆ ಒಂದು ಮಾಡ್ಕೊಂಡಿರ್ತಾರೆ. ಯಾಕಂದರೆ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಕೂಡ ಅಷ್ಟೇ ಒಂದು ಭೂಮಿಗೆ ಅತಿ ಅವಶ್ಯಕತೆ ಇರ್ತದೆ. ಯಾಕಂತಂದರೆ ಎಷ್ಟೊಂದು ನಾವು ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನ ಭೂಮಿಗೆ ಬಳಸ್ತೀವಿ, ಅಷ್ಟೊಂದು ರೋಗ ನಿರೋಧಕ ಶಕ್ತಿಯನ್ನು ಅದು ಕೂಡ ಜಾಸ್ತಿ ಮಾಡ್ಕೋತದೆ, ಒಂದು ಇಮ್ಯುನಿಟಿ ಬೂಸ್ಟನ್ನು ಕೂಡ ಡೆವಲಪ್ ಮಾಡ್ಕೋತದೆ. ಅದ್ರ ಜೊತೆಗೆ ಒಂದು ಒಳ್ಳೆಯ ಇಳುವರಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ ಸರ್. ಒಟ್ಟು ನೀವು ಎಲ್ಲ ಈಗ ಎಷ್ಟು ಎಕರೆ ಇದೆ ಸರ್ ನಿಮ್ಮದು ಈರುಳ್ಳಿ ಬೆಳೆ?
ಒಟ್ಟು ಟೋಟಲ್ 5 ಎಕರೆ ಸರ.
ಒಟ್ಟು 5 ಎಕರೆ ಸರ್. ಇವಾಗ ಎಷ್ಟು ಎಕರೆ ಬೆಳೆಸಿರಿ ಸರ್ ನಮ್ಮದು?
ಈ ಸದ್ಯ 2 ಎಕರೆ ನಿಮ್ಮ ಎಣ್ಣೆ ಬೆಳೆಸಿದ್ದೀವಿ ಸರ್.
ನೋಡಿ ವೀಕ್ಷಕರೇ, ಇಲ್ಲಿ 5 ಎಕರೆ ಒಟ್ಟು ಈರುಳ್ಳಿ ಬೆಳೆ ಇದೆ ಇವ್ರದ್ದು ಸರ್ದು. ಅದರಲ್ಲಿ 2 ಎಕರೆಗೆ ಬೆಳೆಸಿದ್ದಾರೆ ಸರ್. ಇನ್ನೂ 3 ಎಕರೆಗೆ ಬಳಸ್ಬೇಕಂತ ಮನಸ್ಸಾಗಿದ್ರೆ?
ಸದ್ಯ ಆಲ್ರೆಡಿ ಎಣ್ಣೆ ಕೊಡ್ಬೇಕು ಸರ್ ನೀವು ನಮ್ಗೆ.
Okay sir, thank you sir, thank you, thank you very much.